Hello everyone, welcome to Jnyan rashi channel. ಈ ವಿಡಿಯೋದಲ್ಲಿ ನಾವು ಸೆಕೆಂಡ್ ಸ್ಟ್ಯಾಂಡರ್ಡ್ನ Savi Kannada ಪಠ್ಯಪುಸ್ತಕದ ಗದ್ಯ ಹನ್ನೆರಡು, ಲೆಸನ್ ನಂಬರ್ ಟ್ವೆಲ್, ನೇಗಿಲು, ಈ ಗದ್ಯದ ಅಭ್ಯಾಸವನ್ನು ಕಲಿಯೋಣ. ಈ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. Answer the following questions. ಪ್ರಶ್ನೆ ಒಂದು, ಗಣೇಶ ಅಪ್ಪನೊಡನೆ ಎಲ್ಲಿಗೆ ಹೋದನು? ಉತ್ತರ, ಗಣೇಶ ಅಪ್ಪನೊಡನೆ ಹೊಲಕ್ಕೆ ಹೋದನು. ಪ್ರಶ್ನೆ ಎರಡು, ನೇಗಿಲನ್ನು ಯಾವುದರಿಂದ ತಯಾರಿಸುತ್ತಾರೆ? ಉತ್ತರ, ನೇಗಿಲನ್ನು ಮರ ಮತ್ತು ಕಬ್ಬಿಣದಿಂದ ತಯಾರಿಸುತ್ತಾರೆ. ಪ್ರಶ್ನೆ ಮೂರು, ಭೂಮಿಯನ್ನು ಉಳುವುದರಿಂದ ಏನು ಪ್ರಯೋಜನ? ಉತ್ತರ, ಭೂಮಿಯನ್ನು ಉಳುವುದರಿಂದ ಹೊಲದಲ್ಲಿ ಉತ್ತಮ ಬೆಳೆ ಬರುತ್ತದೆ. ಅ ಆವರಣದಲ್ಲಿ ಕೊಟ್ಟಿರುವ ಅಕ್ಷರಗಳಲ್ಲಿ ಸೂಕ್ತ ಅಕ್ಷರ ಆರಿಸಿ ಖಾಲಿ ಬಿಟ್ಟ ಸ್ಥಳಗಳಲ್ಲಿ ಬರೆಯಿರಿ. ಮಾದರಿ: ಬೇಸಾಯ, ಪ್ರಾರಂಭಿಸು, ಉಳುಮೆ, ಸಿದ್ಧತೆ, ರಾಷ್ಟ್ರಕವಿ. ಇ ಕೊಟ್ಟಿರುವ ಪದಗಳನ್ನು ಅರ್ಥಪೂರ್ಣವಾಗಿ ಜೋಡಿಸಿ ವಾಕ್ಯ ಮಾಡಿರಿ. ಫಸ್ಟ್ ಒನ್, ಬೇಸಾಯಗಾರ ಉತ್ತಮ ರಾಮಣ್ಣ. ರಾಮಣ್ಣ ಉತ್ತಮ ಬೇಸಾಯಗಾರ. ಸೆಕೆಂಡ್, ಉಳಲು ಹೊಲ ಜೋಡಿಸಿದನು ಸಲಕರಣೆಗಳನ್ನು. ಹೊಲ ಉಳಲು ಸಲಕರಣೆಗಳನ್ನು ಜೋಡಿಸಿದನು. ಥರ್ಡ್ ಒನ್, ಮಣ್ಣನ್ನು ನೇಗಿಲು ಹೊಲಗದ್ದೆಗಳ ಸೀಳುತ್ತದೆ. ನೇಗಿಲು ಹೊಲಗದ್ದೆಗಳ ಮಣ್ಣನ್ನು ಸೀಳುತ್ತದೆ. ಈ ಈ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿ. Use in your own sentence. First, ಬೇಸಾಯ. ನನ್ನ ತಂದೆ ಉತ್ತಮ ಬೇಸಾಯಗಾರ. ಸೆಕೆಂಡ್, ಕುತೂಹಲ. ಹೊಸ ಪುಸ್ತಕ ಓದಲು ನನಗೆ ತುಂಬ ಕುತೂಹಲ. ಥರ್ಡ್, ಸಂತೋಷ. ಹಬ್ಬಗಳೆಂದರೆ ನನಗೆ ತುಂಬ ಸಂತೋಷ. ಉ ಪದಗಳಿಗೆ ಸರಿಹೊಂದುವ ಚಿತ್ರಗಳನ್ನು ಗೆರೆ ಎಳೆದು ಹೊಂದಿಸಿ. Match the following. ಪಿಕಾಸಿ, ಇದು ಪಿಕಾಸಿ. ನೆಕ್ಸ್ಟ್, ಕುಂಟೆ, ಇದು ಕುಂಟೆ. ನೊಗ, ಥರ್ಡ್ ಒನ್, ಇದು ನೊಗ.
ಕುಡುಗೋಲು. ಇದು ಕುಡುಗೋಲು. ಉ ಈ ಪ್ರಶ್ನೆಗಳಿಗೆ ಎರಡು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಒಂದು, ನೇಗಿಲು ಏಕೆ ಬೇಕು? ಉತ್ತರ, ಹೊಲ ಉಳಲು ಮತ್ತು ಹೊಲ ಗದ್ದೆಗಳ ಮಣ್ಣನ್ನು ಸೀಳಲು ನೇಗಿಲು ಬೇಕು. ಪ್ರಶ್ನೆ ಎರಡು, ಹೊಲ ಉಳಲು ಬಳಸುವ ಸಾಧನಗಳು ಯಾವುವು? ಉತ್ತರ, ನೇಗಿಲು, ನೊಗ, ಪಟಗಣ್ಣಿ, ಹಗ್ಗ ಇವು ಹೊಲ ಉಳಲು ಬಳಸುವ ಸಾಧನಗಳು. If you like this video, please like, share and subscribe Jnanarashi channel. Thank you.